ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾನು ಕುರಿಗೆ ಯಾವ ಥರ ಹುಲ್ಲು ಹಾಕಬೇಕು, ಯಾವ ಥರ ಹುಲ್ಲು ಹಾಕಿದ್ರೆ ಏನು ಪ್ರಯೋಜನ ಅಂತಂದು ತಿಳಿಸ್ಕೊಡ್ತೇನೆ. ಯಾರು ಕೂಡ ಈ ಥರ ಪ್ರಾಕ್ಟಿಕಲಾಗಿ ಹೇಳ್ಕೊಡಲ್ಲ, ಆದರೆ ನಾನು ಹೇಳ್ಕೊಡ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಪ್ರೋಟೀನ್, ಹೈ ಪ್ರೋಟೀನ್ ಕುರಿಗಳಿಗೆ ಯಾವ್ದು ಹಾಕಬೇಕು, ಯಾವ ಥರ ಹಾಕ್ಬೇಕು ಅಂತ ಹೇಳ್ಕೊಡ್ತೀನಿ. ಯಾಕಂದರೆ ಒಂದೊಂದೇ ಫಸ್ಟ್ ತಿಳ್ಕೊಳ್ಳಿ. ಎಲ್ಲದನ್ನು ಒಂದೇ ವಿಡಿಯೋದಲ್ಲಿ ಮಿಕ್ಸ್ ಮಾಡಿ ಹಾಕಿದರೆ ಏನೂ ಅರ್ಥ ಆಗಲ್ಲ. ಅದಕ್ಕೋಸ್ಕರ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ನಾನು ಹಾಕೋ ಮಾಹಿತಿನ ನೀವು ಮೊದಲು ನೋಡ್ಬೋದು. ಎಲ್ಲ ಡೀಟೇಲ್ಸ್ ಬಗ್ಗೆ ಹೇಳ್ಕೊಡ್ತೀನಿ ನಾನು. ಮೊದಲು ನಾನು ಕಡಲೆ ಒಟ್ಟು ಹಾಕ್ತೇನೆ ಬೆಳಗ್ಗೆ. ಯಾಕಂದರೆ ಕಡಲೆ ಒಟ್ಟು ಹಾಕಿದರೆ ಚೆನ್ನಾಗಿ ನೀರು ಕುಡಿತಾವೆ ಕುರಿಗಳು. ಕಡಲೆ ಒಟ್ಟು ಹಾಕೋದ್ರಿಂದ ನಾವು ಅವು ಎಷ್ಟು ಚೆನ್ನಾಗಿ ನೀರು ಕುಡಿತೇವೋ ಅಷ್ಟು ಚೆನ್ನಾಗಿ ಬೆಳಿತಾವು, ಅಷ್ಟು ಚೆನ್ನಾಗಿ ದಪ್ಪ ಹಾಕವು. ಮೇನ್ ನೀರೇ ಬೇಕಲ್ಲ ಯಾರಿಗಾರಾಗಲಿ. ನಾವು ಊಟ ಇಲ್ಲ ಅಂದ್ರೆ ನೀರು ಜಾಸ್ತಿ ಆಗಿರ್ಬೇಕು. ಅದಕ್ಕೋಸ್ಕರ ಕಡಲೆ ಒಟ್ಟಿಲ್ಲ ಅಂದ್ರೆ ನೀವು ಹುರುಳಿ ಒಟ್ಟು ಹಾಕ್ಬೋದು. ಅದು ಕೂಡ ಅಷ್ಟೇ ಈಟು ಈಟು ಇರುತ್ತಲ್ಲ, ಅದಕ್ಕೋಸ್ಕರ ಚೆನ್ನಾಗಿ ನೀರು ಕುಡಿತಾವು. ನಾನು ಕಡಲೆ ಒಟ್ಟನ್ನ ಚಾಪ್ ಕಟರ್ನಲ್ಲಿ ಕಟ್ ಮಾಡ್ತೇನೆ. ಯಾಕಂದರೆ ಅದನ್ನು ಕೂಡ ಕಟ್ ಮಾಡ್ತೇನೆ, ಯಾಕಂದರೆ ವೇಸ್ಟ್ ಮಾಡಲ್ಲ ಕುರಿಗಳು. ಹಂಗೆ ದೊಡ್ಡ ದೊಡ್ಡದು ಹಾಕ್ಬಿಟ್ರೆ ಆ ಕುರಿಗಳೆಲ್ಲ ಕೆಳಗೆ ಕೆಳಕಂತವು, ಆ ಕಡೆ ಬಿಸಿ ಆಗ್ತವೆ, ಈ ಕಡೆ ಬಿಸಿ ಆಗ್ತವೆ. ಅದಕ್ಕೋಸ್ಕರ ನಾನು ಮಿಷಿನಲ್ಲಿ ಕಟ್ ಮಾಡ್ತೇನೆ. ನನ್ನ ಇದು ಒಪಿನಿಯನ್, ಇದು ಚೆನ್ನಾಗಿರುತ್ತೆ ಮಿಷಿನಲ್ಲಿ ಕಟ್ ಮಾಡಿದ್ರೆ. ನೀವು ಹಂಗೆ ಹಾಕಿ ಹಾಕ್ಬೋದು. ಮಿಷಿನಲ್ಲಿ ಕಟ್ ಮಾಡೋದ್ರಿಂದ ಮಣ್ಣು ಇರುತ್ತಲ್ಲ, ಮಣ್ಣು ಕೂಡ ಕೆಳಗಡೆ ಬಿಡುತ್ತೆ. ಅದು ಪ್ಯೂರಾಗಿ ಇದು ಕಡಲೆ ಒಟ್ಟು ಸಿಗುತ್ತೆ ನಮಗೆ. ಕುರಿಗಳು ಚೆನ್ನಾಗಿ ತಿಂತಾವು. ನೋಡಿ, ನಾನೆಲ್ಲ ಕಡಲೆ ಒಟ್ಟು ಇವಾಗ ಸ್ಟಾಕ್ ಮಾಡಿ ಇಟ್ಕೊಂಡಿದ್ದೇನೆ. ಇವಾಗ ಅಷ್ಟು ಒಂಬತ್ತುವರೆ ಇಲ್ಲ ಹತ್ತು ಗಂಟೆಗೆ ನಾನು ಕಡಲೆ ಒಟ್ಟು ಅಥವಾ ಹುರುಳಿ ಒಟ್ಟು ಹಾಕ್ತೀನಿ. ಈ ರಾಗಿ ಹುಲ್ಲು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಇದನ್ನು ನೀರು ಕುಡಿಸಾದ್ಮೇಲೆ ಹನ್ನೊಂದು ಗಂಟೆ ನೀರು ಕುಡಿಸ್ತೀನಿ ನಾನು. ಒಂದು ಅರ್ಧ ಗಂಟೆ ಗ್ಯಾಪ್ ಇಟ್ಕೊಂಡು ಈ ರಾಗಿ ಹುಲ್ಲು ಹಾಕ್ತೀನಿ. ಅರ್ಧ ಗಂಟೆ ಗ್ಯಾಪ್ ಬಿಡೋದು ಯಾಕೆ ಗೊತ್ತಾ? ನೀರು ಕುಡ್ದಾದ್ಮೇಲೆ ಇರೋ ಕಡ್ಡಿ ಗಿಡ್ಡಿನೆಲ್ಲ ಅವು ತಿನ್ಕೊಂಡ್ಬಿಡ್ತಾವು. ಕಡ್ಡಿ ಗಿಡ್ಡಿ ತಿಂದ್ರೇ ಕುರಿಗಳು ಚೆನ್ನಾಗಿ ಬೆಳೆಯೋದು. ಯಾಕಂದರೆ ಕಡ್ಡಿಯಲ್ಲಿ ಶಕ್ತಿ ಇರೋದು, ಬರೀ ಮೇಲೆ ಮೇಲೆ ಹಾಕಿರ್ತಾವೆ, ಅದನ್ನು ತಿಂದ್ಬಿಟ್ರೆ ಏನೂ ಉಪಯೋಗ ಇಲ್ಲ. ಅದಕ್ಕೋಸ್ಕರ ಕಡ್ಡಿಯೆಲ್ಲ ತಿನ್ನಲಿ ಅಂತ ನಾನು ಬಿಡ್ತೇನೆ, ಗ್ಯಾಪ್ ಬಿಡ್ತೇನೆ. ಬೆಳಗ್ಗೆ ಒಂಬತ್ತುವರೆ ಇಲ್ಲ ಹತ್ತು ಗಂಟೆಗೆ ಹುರುಳಿ ಒಟ್ಟು ಇಲ್ಲ ಕಡಲೆ ಒಟ್ಟು ಹಾಕ್ತೀನಿ. ಆಮೇಲೆ ಹನ್ನೊಂದು ಗಂಟೆ ಇಲ್ಲ ಹನ್ನೊಂದುವರೆ ನೀರು ಕುಡಿಸ್ತೀನಿ. ಹನ್ನೆರಡು ಹನ್ನೆರಡುವರೆಗೆ ರಾಗಿ ಹುಲ್ಲು ಹಾಕ್ತೀನಿ. ಎರಡು ಇಲ್ಲ ಮೂರು ಗಂಟೆಗೆ ಹಸಿಮೇವು ಹಾಕ್ತೀನಿ. ಮತ್ತು ನಾಲ್ಕು ಗಂಟೆ ಅಥವಾ ಐದು ಗಂಟೆಗೆ ಈ ಕ ಹುರುಳಿ ಒಟ್ಟು ಇಲ್ಲಾಂದರೆ ಕಡಲೆ ಒಟ್ಟು ಯಾವ್ದ್ರಲ್ಲಿ ಬೆಳಗ್ಗೆ ಒಂದು ಹಾಕ್ತೀವಲ್ಲ, ಮತ್ತು ಇದರಲ್ಲಿ ಒಂದು ಹಿಡಿದು ಹಾಕ್ತೇನೆ. ಅದಾದಮೇಲೆ ಐದೂವರೆ ಆರು ಗಂಟೆಗೆ ನೀರು ಕುಡಿಸ್ತೇನೆ. ಇಲ್ಲ ಮತ್ತು ಆದಮೇಲೆ ಫೀಡು ಆರೂವರೆ ಇಲ್ಲ ಏಳು ಗಂಟೆ ಫೀಡ್ ಹಾಕ್ಬಿಡ್ತೇನೆ. ಒಂದೊಂದು ಸರಿ ರಾತ್ರಿ ಹುಲ್ಲು ಹಾಕ್ತೇನೆ, ಒಂದೊಂದು ಸರಿ ರಾತ್ರಿ ಹುಲ್ಲು ಹಾಕಲ್ಲ. ಇದು ಕಂಪ್ಲೀಟ್ ಕುರಿ ಫಾರಮ್ ಹುಲ್ಲು ಹಾಕುವ ಬಗ್ಗೆ ಮಾಹಿತಿ ನೀಡಿದ್ದೇನೆ. ನೀವು ಬರೀ ಇಷ್ಟು ಫಾಲೋ ಮಾಡಿ, ಕುರಿಗಳು ಯಾವ ಯಾಕೆ ಬೆಳೆಯಲ್ಲ, ಅವು ಯಾಕೆ ದಪ್ಪ ಆಗಲ್ಲ, ಅವು ಯಾಕೆ ತೂಕ ಬರಲ್ಲ ಅಂತ ನಾನು ನೋಡ್ತೀನಿ. ಮುಂದಿನ ವೀಡಿಯೋದಲ್ಲಿ ಕುರಿಗಳಿಗೆ ಹೈ ಪ್ರೋಟೀನ್ ಯಾವುದು ಕೊಡಬೇಕು, ಹೇಗೆ ಕೊಡಬೇಕು, ಎಷ್ಟು ಕೊಡಬೇಕಂತಂದು ಹೇಳ್ತೀನಿ. ನಿಮಗೆ ನನ್ನ ಮಾಹಿತಿ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.